Hi friends, welcome back to my channel. ಸನಾತನ ಧರ್ಮದಲ್ಲಿ ಋಷಿಗಳು ಮತ್ತು ಸಂತರನ್ನ ದೇವರ ಹತ್ತಿರದ ಆರಾಧಕರಾಗಿ ವಿಶೇಷ ಸಾಧಕರೆಂದೇ ಪರಿಗಣಿಸಲಾಗುತ್ತದೆ. ಸಂತರು ಮತ್ತು ಋಷಿಗಳ ವೇಷಭೂಷಣಗಳು ವಿಭಿನ್ನವಾಗಿರುತ್ತವೆ ಮತ್ತು ಅವರು ಭೌತಿಕ ಸುಖಗಳನ್ನು ತ್ಯಜಿಸಿ ಸತ್ಯ ಮತ್ತು ಧರ್ಮದ ಹಾದಿಯಲ್ಲಿ ಸಾಗುತ್ತಾರೆ. ಸಾಮಾನ್ಯವಾಗಿ ಸಂತರು ಮತ್ತು ಋಷಿಗಳು ಕೆಂಪು, ಹಳದಿ ಅಥವಾ ಕೇಸರಿ ಬಣ್ಣಗಳ ಬಟ್ಟೆಗಳಲ್ಲಿ ಕಾಣಿಸುತ್ತಾರೆ. ಆದರೆ ನಾಗಸಾಧುಗಳು ಎಂದಿಗೂ ಬಟ್ಟೆಯನ್ನೇ ಧರಿಸುವುದಿಲ್ಲ. ಕೊರೆಯುವ ಚಳಿಯಲ್ಲೂ ಸುರಿಯುವ ಮಳೆಯಲ್ಲೂ ಅವರು ಯಾವಾಗಲೂ ಬೆತ್ತಲಾಗಿಯೇ ಇರುತ್ತಾರೆ. ತಮ್ಮ ಮೈ ಮೇಲೆ ಬೂದಿಯನ್ನು ಬಳಿದುಕೊಂಡು ತಿರುಗಾಡುತ್ತಾರೆ. ನಾಗ ಎಂದರೆ ಬೆತ್ತಲೆ ಎಂದರ್ಥ. ನಾಗಸಾಧುಗಳು ಜೀವನ ಪರ್ಯಂತ ಬೆತ್ತಲಾಗಿಯೇ ಇರುತ್ತಾರೆ ಮತ್ತು ಅವರು ತಮ್ಮನ್ನ ದೇವರ ಸಂದೇಶವಾಹಕರೆಂದೇ ಪರಿಗಣಿಸುತ್ತಾರೆ. ನಾಗಸಾಧುಗಳ ಬೆತ್ತಲೆಯ ಹಿಂದಿನ ಕಾರಣ ಮತ್ತು ನಾಗಸಾಧುಗಳ ಜೀವನಕ್ಕೆ ಸಂಬಂಧಿಸಿದ ಕುತೂಹಲಕಾರಿ ಸಂಗತಿಗಳ ಬಗ್ಗೆ ತಿಳಿಯೋಣ. ನಾಗಸಾಧುಗಳ ಜೀವನ ಶೈಲಿ ತುಂಬಾನೇ ಕಠಿಣ. ಅವರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳುವುದು ಇನ್ನಿತರ ಸಾಮಾನ್ಯ ಸಾಧುಗಳಿಗೂ ಸಾಧ್ಯವಾಗುವುದಿಲ್ಲ. ನಾಗಸಾಧುಗಳು ಪ್ರಕೃತಿ ಮತ್ತು ನೈಸರ್ಗಿಕತೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಾರೆ. ಅದಕ್ಕಾಗಿಯೇ ಅವರು ಬಟ್ಟೆ ಧರಿಸುವುದಿಲ್ಲ. ಮನುಷ್ಯನು ಬೆತ್ತಲೆಯಾಗಿ ಹುಟ್ಟುತ್ತಾನೆ, ಅದು ಅವನ ಸಹಜ ಸ್ಥಿತಿ ಎಂದೇ ನಾಗಸಾಧುಗಳ ನಂಬಿಕೆ. ಈ ಭಾವನೆಯನ್ನು ಮೈಗೂಡಿಸಿಕೊಂಡ ನಾಗಸಾಧುಗಳು ಜೀವನ ಪರ್ಯಂತ ಬೆತ್ತಲಾಗಿಯೇ ಇರುತ್ತಾರೆ. ನಾಗಸಾಧುಗಳು ಸಹ ಬಾಹ್ಯ ವಿಷಯಗಳನ್ನು ಆಡಂಬರವೆಂದು ಪರಿಗಣಿಸುತ್ತಾರೆ. ಬೆತ್ತಲೆ ಸ್ಥಿತಿ ಮಾತ್ರವಲ್ಲದೆ ದೇಹದ ಮೇಲಿರುವ ಬೂದಿ ನಾಗಸಾಧುಗಳ ಗುರುತಾಗಿದೆ. ಕೊರೆಯುವ ಚಳಿ ಇರಲಿ, ನಾಗಸಾಧುಗಳು ಪ್ರತಿ ಋತುವಿನಲ್ಲೂ ಬಟ್ಟೆ ಇಲ್ಲದೆ ಬದುಕುತ್ತಾರೆ. ಹೀಗಿರುವಾಗ ನಾಗಸಾಧುಗಳಿಗೆ ಚಳಿಯಾಗುವುದಿಲ್ಲವೇ ಎಂಬ ಪ್ರಶ್ನೆ ಹಲವರ ಮನದಲ್ಲಿ ಮೂಡುತ್ತದೆ. ವಾಸ್ತವವಾಗಿ ಇದರ ಹಿಂದಿದೆ ಇವರ ರಹಸ್ಯವಾದ ಯೋಗ. ನಾಗಸಾಧುಗಳು ಮೂರು ವಿಧದ ಯೋಗವನ್ನು ಮಾಡುತ್ತಾರೆ. ಇದು ಶೀತವನ್ನು ಎದುರಿಸಲು ಅವರಿಗೆ ಸಹಾಯಕವಾಗಿದೆ. ಅವರು ತಮ್ಮ ಆಲೋಚನೆಗಳು ಮತ್ತು ಆಹಾರದ ಮೇಲೆ ಸಂಯಮವನ್ನು ಇಟ್ಟುಕೊಳ್ಳುತ್ತಾರೆ. ಇವು ದೇಹವನ್ನು ರೂಪಿಸುವ ವಾತಾವರಣಕ್ಕೆ ಅನುಗುಣವಾಗಿ ಮಾನವ ದೇಹ ಸಜ್ಜಾಗುತ್ತದೆ ಎಂಬ ಅಂಶವನ್ನು ಸಹ ಇದರ ಹಿಂದೆ ನೀಡಲಾಗಿದೆ.
ಇದಕ್ಕೆ ಬೇಕಾಗಿರುವುದು ಅಭ್ಯಾಸ. ನಾಗಸಾಧುಗಳು ತಮ್ಮ ದೇಹವನ್ನು ಅಭ್ಯಾಸದ ಮೂಲಕ ಚಳಿಯಾಗದಂತೆ ಕಾಯ್ದುಕೊಳ್ಳುತ್ತಾರೆ. ನಾಗಸಾಧುಗಳ ಕುತೂಹಲಕಾರಿ ಸಂಗತಿ ಎಂದರೆ, ನಾಗಸಾಧು ಆಗಬೇಕೆಂದರೆ 12 ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಇದರಲ್ಲಿ 6 ವರ್ಷಗಳನ್ನು ಪ್ರಮುಖ ಘಟ್ಟವೆಂದೇ ಪರಿಗಣಿಸಲಾಗುತ್ತದೆ. ಈ ಅವಧಿಯಲ್ಲಿ ಅವರು ನಾಗ ಆರಾಧನೆಗೆ ಸೇರಲು ಅಗತ್ಯವಾದ ಮಾಹಿತಿಯನ್ನು ಪಡೆದುಕೊಳ್ಳುತ್ತಾರೆ. ಮತ್ತು ಈ ಸಮಯದಲ್ಲಿ ಅವರು ಕೌಪೀನ ಹೊರತುಪಡಿಸಿ ಬೇರೇನನ್ನು ಧರಿಸುವುದಿಲ್ಲ. kumbamela ದಲ್ಲಿ ಪ್ರತಿಜ್ಞೆ ಮಾಡಿದ ನಂತರ ಅವರು ಈ ಕೌಪೀನವನ್ನು ತ್ಯಜಿಸುತ್ತಾರೆ ಮತ್ತು ತಮ್ಮ ಜೀವನದುದ್ದಕ್ಕೂ ಬೆತ್ತಲೆಯಾಗಿರುತ್ತಾರೆ. ನಾಗಸಾಧುಗಳು ಮೊದಲು ಬ್ರಹ್ಮಚರ್ಯದ ಶಿಕ್ಷಣವನ್ನು ಪಡೆಯಬೇಕು. ಇದರಲ್ಲಿ ಯಶಸ್ವಿಯಾದ ನಂತರ ಅವನಿಗೆ ಮಹಾಪುರುಷನ ದೀಕ್ಷೆಯನ್ನು ನೀಡಲಾಗುತ್ತದೆ ಮತ್ತು ನಂತರ ಯಜ್ಞೋಪವೀತವನ್ನು ಮಾಡಲಾಗುತ್ತದೆ. ಇದರ ನಂತರ ಅವರು ತಮ್ಮ ಕುಟುಂಬ ಮತ್ತು ತಮ್ಮ ಹೆಸರಿನಲ್ಲಿ ತಾವೇ ಪಿಂಡದಾನ ಮಾಡುತ್ತಾರೆ. ಈ ಪ್ರಕ್ರಿಯೆಯನ್ನು ಬಿಜ್ವಾನ್ ಎಂದು ಕರೆಯಲಾಗುತ್ತದೆ. ಅಲ್ಲಿಂದ ಲೌಕಿಕ ಸಂಸಾರ ತ್ಯಾಗ ಮಾಡುತ್ತಾರೆ. ನಾಗಸಾಧುಗಳಿಗೆ ಯಾವುದೇ ವಿಶೇಷವಾದ ಸ್ಥಳ ಅಥವಾ ಮನೆಯಿಲ್ಲ. ಗುಡಿಸಲು ಹಾಕಿಕೊಂಡು ಜೀವನ ಕಳೆಯುತ್ತಾರೆ. ಅವರು ಮಲಗಲು ಸಹ ಯಾವುದೇ ಹಾಸಿಗೆಯನ್ನು ಸಹ ಬಳಸುವುದಿಲ್ಲ. ನೆಲದ ಮೇಲೆಯೇ ಮಾತ್ರ ಮಲಗುತ್ತಾರೆ. ನಾಗಸಾಧುಗಳು ದಿನಕ್ಕೆ 7 ಮನೆಗಳಲ್ಲಿ ಭಿಕ್ಷೆ ಬೇಡಬಹುದು. ಈ ಮನೆಗಳಿಂದ ಭಿಕ್ಷೆ ಪಡೆದರೆ ಪರವಾಗಿಲ್ಲ, ಇಲ್ಲದಿದ್ದರೆ ಹಸಿವಿನಿಂದ ಇರಬೇಕಾಗುತ್ತದೆ. ಅವರು ಇಡೀ ದಿನದಲ್ಲಿ ಒಮ್ಮೆ ಮಾತ್ರ ಆಹಾರವನ್ನು ತೆಗೆದುಕೊಳ್ಳುತ್ತಾರೆ. ನಾಗ ಸಾಧುಗಳು ಇಂದು ಧಾರ್ಮಿಕ ಸಾಧುಗಳಾಗಿದ್ದು ಅವರು ಯಾವಾಗಲೂ ಬೆತ್ತಲೆಯಾಗಿರುತ್ತಾರೆ ಮತ್ತು ಸಮರ ಕಲೆಗಳಲ್ಲಿ ಪ್ರವೀಣರಾಗಿದ್ದಾರೆ. ಅವರು ವಿವಿಧ ಅಖಾಡಗಳಲ್ಲಿ ತಮ್ಮ ವಾಸಸ್ಥಾನವನ್ನು ಹೊಂದಿದ್ದಾರೆ. ಧನ್ಯವಾದಗಳು.